ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಐದನೇ ತರಗತಿಯ ಪರಿಸರ ಅಧ್ಯಯನದ ಸಾಫಲ್ಯ ಪರೀಕ್ಷೆಯ ಪ್ರಶ್ನಾವಳಿಗಳು ಮತ್ತು ಅದಕ್ಕೆ ಸಂಬಂಧಿಸಿದಂಥ ಉತ್ತರ ಪತ್ರಿಕೆಯನ್ನು ಈ ವಿಡಿಯೋದಲ್ಲಿ ನಾನು ನೀಡ್ತಾ ಇದ್ದೇನೆ. ಸೊ ಒಂದನೆಯ ಪ್ರಶ್ನೆ, ಸಜೀವಿಗಳ ಎರಡು ಗುಣಲಕ್ಷಣಗಳನ್ನು ಬರೆಯಿರಿ. ಎರಡನೇ ಪ್ರಶ್ನೆ, ಜೇನುಹುಳು, ಆಟಿಕೆ ಗೊಂಬೆ, ಸೊಳ್ಳೆ, ಬಾಳೆಗಿಡ, ಕಪ್ಪೆ, ಬಾವಿಯಲ್ಲಿನ ನೀರು, ಕಲ್ಲು ಇವುಗಳನ್ನು ಸಜೀವಿ ಹಾಗೂ ನಿರ್ಜೀವಿಗಳಾಗಿ ವಿಂಗಡಿಸಿ. ಮೂರನೇದು, ನೀರಿನ ಮಲಿನದಿಂದ ಉಂಟಾಗುವ ಕಾಯಿಲೆಗಳನ್ನು ಪಟ್ಟಿ ಮಾಡಿರಿ. ನಾಲ್ಕನೆಯ ಪ್ರಶ್ನೆ, ಬೇಸಿಗೆ ಕಾಲದಲ್ಲಿ ನೀವು ಬಳಸುವ ಬಟ್ಟೆಯ ವಿಧಗಳನ್ನು ಹಾಗೂ ಸೇವಿಸಲು ಬಯಸುವ ಆಹಾರವನ್ನು ತಿಳಿಸಿ. ಐದನೇ ಪ್ರಶ್ನೆ, ಶೇಂಗಾ, ಬಟಾಣಿ, ರಾಗಿ, ಮೂಲಂಗಿ, ಗೋಧಿ, ಎಳ್ಳು ಇವುಗಳನ್ನು ಎಣ್ಣೆಕಾಳು, ತರಕಾರಿ ಹಾಗೂ ಧಾನ್ಯಗಳಾಗಿ ವರ್ಗೀಕರಿಸಿ. ಆರನೇ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಕಣ್ಣು, ನಾಲಿಗೆ, ಹಲ್ಲು, ಮೂಗು ಇದಕ್ಕೆ ಸಂಬಂಧಪಟ್ಟಂತೆ ಮುಂದೆ ಬಿ ಪಟ್ಟಿಯಲ್ಲಿ ಉತ್ತರಗಳಿದ್ದಾವೆ. ಏಳನೇ ಪ್ರಶ್ನೆ, ದೇಹದಿಂದ ಕಾರ್ಬನ್ ಡೈಆಕ್ಸೈಡನ್ನು ಹೊರಹಾಕುವ ಅಂಗ ಯಾವುದು? ಎಂಟನೇ ಪ್ರಶ್ನೆ, ನೀನು ರಸ್ತೆ ದಾಟುವಾಗ ತೆಗೆದುಕೊಳ್ಳುವ ಎಚ್ಚರಿಕೆಗಳು ಯಾವುವು, ಏಕೆ? ನೀನು ನಿ ಒಂಬತ್ತನೇ ಪ್ರಶ್ನೆ, ನೀನು ನಿನ್ನ ಮನೆಯಲ್ಲಿ, ಗ್ರಾಮದಲ್ಲಿ ಆಚರಿಸುವ ಹಬ್ಬಗಳನ್ನು ಹೆಸರಿಸು. ಹತ್ತನೇ ಪ್ರಶ್ನೆ, ನಮ್ಮ ರಾಜ್ಯದ ನಿಸರ್ಗಧಾಮಗಳನ್ನು ಹೆಸರಿಸಿ. ಈ ಮೇಲಿನ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂಥ ಉತ್ತರಗಳು ಈ ರೀತಿವೆ. ಸಜೀವಿಗಳ ಎರಡು ಗುಣಲಕ್ಷಣಗಳನ್ನು ಬರೆಯಿರಿ ಅಂದರೆ ಸಜೀವಿಗಳು ಬೆಳೆಯುತ್ತವೆ ಮತ್ತು ಚಲಿಸುತ್ತವೆ, ಸಜೀವಿಗಳು ಉಸಿರಾಡುತ್ತವೆ ಮತ್ತು ಸಂತಾನೋತ್ಪತ್ತಿ ಮಾಡುತ್ತವೆ. ಜೇನುಹುಳು, ಆಟಿಕೆ ಗೊಂಬೆ, ಸೊಳ್ಳೆ, ಬಾಳೆಗಿಡ, ಕಪ್ಪೆ, ಬಾವಿಯಲ್ಲಿನ ನೀರು, ಕಲ್ಲು ಇವುಗಳಲ್ಲಿ ಸಜೀವಿ ಹಾಗೂ ನಿರ್ಜೀವಿಗಳು. ಸಜೀವಿಗಳು ಜೇನುಹುಳು, ಸೊಳ್ಳೆ, ಬಾಳೆಗಿಡ, ಕಪ್ಪೆ. ನಿರ್ಜೀವಿಗಳು ಆಟಿಕೆ ಗೊಂಬೆ, ಬಾವಿಯಲ್ಲಿನ ನೀರು, ಕಲ್ಲು. ನೀರಿನ ಮಲಿನದಿಂದ ಉಂಟಾಗುವ ಕೆಲವು ಸಾಮಾನ್ಯ ಕಾಯಿಲೆಗಳು ಅತಿಸಾರ, ಕಾಲರ, ಟೈಫಾಯಿಡ್, ಕಾಮಾಲೆ. ನಾಲ್ಕನೇ ಪ್ರಶ್ನೆ, ಬಟ್ಟೆಯ ವಿಧಗಳು. ಬೇಸಿಗೆಯಲ್ಲಿ ನಾನು ಸಾಮಾನ್ಯ ಹತ್ತಿ ಬಟ್ಟೆಗಳನ್ನು ಧರಿಸಲು ಬಯಸುತ್ತೇನೆ. ಅವು ಹಗುರವಾಗಿರುತ್ತವೆ ಮತ್ತು ದೇಹಕ್ಕೆ ಗಾಳಿಯಾಡಲು ಸಹಾಯ ಮಾಡುತ್ತವೆ. ಸೇವಿಸಲು ಬಯಸುವ ಆಹಾರ. ಬೇಸಿಗೆಯಲ್ಲಿ ದೇಹವನ್ನು ತಂಪಾಗಿಡಲು ನಾನು ಕಲ್ಲಂಗಡಿ, ಕರ್ಬೂಜ, ಸೌತೆಕಾಯಿ ಮತ್ತು ಜ್ಯೂಸ್, ಮಜ್ಜಿಗೆ ಮತ್ತು ಲಸ್ಸಿಯಂತಹ ಆಹಾರಗಳನ್ನು ಸೇವಿಸಲು ಬಯಸುತ್ತೇನೆ. ಹಗುರವಾದ ಮತ್ತು ಸುಲಭವಾಗಿ ಜೀರ್ಣವಾಗುವ ಆಹಾರವನ್ನು ಆರಿಸಿಕೊಳ್ಳುತ್ತೇನೆ. ಐದನೇ ಪ್ರಶ್ನೆ, ಎಣ್ಣೆಕಾಳುಗಳು ಶೇಂಗಾ, ಎಳ್ಳು, ತರಕಾರಿ, ಮೂಲಂಗಿ, ಧಾನ್ಯಗಳು ಬಟಾಣಿ, ರಾಗಿ, ಗೋಧಿ. ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಮತ್ತು SETHUBANDA ಮತ್ತು ಇತರೆ ಶೈಕ್ಷಣಿಕ ವಿಡಿಯೋಸ್ಗಳ ನೋಟಿಫಿಕೇಷನ್ ತತ್ಕ್ಷಣದಲ್ಲಿ ಪಡೆಯಲು ಸಾಧ್ಯ ಆಗುತ್ತೆ. ಆರನೇ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಕಣ್ಣು ನೋಡಲು, ನಾಲಿಗೆ ರುಚಿ ಸವಿಯಲು, ಹಲ್ಲು ಆಹಾರ ಅಗಿಯಲು, ಮೂಗು ವಾಸನೆ ತಿಳಿಯಲು. ದೇಹದಿಂದ ಕಾರ್ಬನ್ ಡೈಆಕ್ಸೈಡನ್ನು ಹೊರ ಹಾಕುವ ಅಂಗ ಶ್ವಾಸಕೋಶಗಳು.
ರಸ್ತೆ ದಾಟುವಾಗ ತೆಗೆದುಕೊಳ್ಳಬೇಕಾದಂಥ ಎಚ್ಚರಿಕೆಗಳು. ರಸ್ತೆ ದಾಟುವ ಮೊದಲು ಎರಡು ಕಡೆ ನೋಡುತ್ತೇನೆ, ಬಲದಿಂದ ಮತ್ತು ಎಡದಿಂದ. ವಾಹನಗಳು ಬರುತ್ತಿವೆಯೇ ಎಂದು ಖಚಿತಪಡಿಸಿಕೊಳ್ಳುತ್ತೇನೆ. ಜೀಬ್ರಾ ಕ್ರಾಸಿಂಗ್ ಇದ್ದಲ್ಲಿ ಅಲ್ಲಿಯೇ ದಾಟುತ್ತೇನೆ. ವಾಹನಗಳ ವೇಗ ಮತ್ತು ದೂರವನ್ನು ಅಂದಾಜಿಸಿ ಸುರಕ್ಷಿತವಾದಾಗ ಮಾತ್ರ ರಸ್ತೆ ದಾಟುತ್ತೇನೆ. ಚಲಿಸುವ ವಾಹನಗಳ ಮುಂದೆ ಅಥವಾ ಹಿಂದೆ ಓಡುವುದಿಲ್ಲ. ಪಾದಚಾರಿ ಸಿಗ್ನಲ್ ಇದ್ದರೆ ಹಸಿರು ದೀಪವಿದ್ದಾಗ ಮಾತ್ರ ದಾಟುತ್ತೇನೆ. ಒಂಬತ್ತನೇ ಪ್ರಶ್ನೆ, ನಿನ್ನ ಗ್ರಾಮದಲ್ಲಿ ಅಥವಾ ಮನೆಯಲ್ಲಿ ಆಚರಿಸ್ತಕ್ಕಂಥ ಹಬ್ಬಗಳು ಯಾವ್ಯಾವು ಅಂತೇಳಿ. ದೀಪಾವಳಿ, ಗಣೇಶ ಚತುರ್ಥಿ, ನವರಾತ್ರಿ, ಮಕರ ಸಂಕ್ರಾಂತಿ, ಯುಗಾದಿ. ನಮ್ಮ ರಾಜ್ಯದ ನಿಸರ್ಗಧಾಮಗಳ ಪಟ್ಟಿ ಮಾಡಿ ಅಂತ ಕೇಳಿದರೆ ಹತ್ತನೇ ಪ್ರಶ್ನೆ. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ, ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ, ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ, ಹಂಸಿ ರಾಷ್ಟ್ರೀಯ ಉದ್ಯಾನವನ, ಭದ್ರಾ ವನ್ಯಜೀವಿಧಾಮ, ರಂಗನತಿಟ್ಟು ಪಕ್ಷಿಧಾಮ. ಧನ್ಯವಾದಗಳು.